ನಾನಿಂದು ಬಾಳೆಯಲ್ಲಿ ಇಳುವರಿ ಹೆಚ್ಚಿಸಲು ಬಾಳೆ ಮರಿ ತೆಗೆಯುವ ಎಂಬ ಸಾಧನವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ.
ಏನಾದ್ರೂ ಸುರುಳಿ ಕೊಳೆ ರೋಗ ಏನಾದ್ರು ಬಂದ್ಬಿಟ್ರೆ ಇದರಿಂದ ಏನೇನ್ ಲಾಭ ಆಗುತ್ತೆ ರೈತರಿಗೆ?
ಆ ಥರ ಏನಾಗ ಸರ್, ನೀವು ಮೊದಲನೇದಾಗಿ ಎಲ್ಲ ಕರ್ನಾಟಕ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ರಾಹುಲ್ ಜೇಟಿ. ನಾನು ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ಹುಡುಗಾಗಿದ್ದೇನೆ. ನಾನು ಕೃಷಿ ವಿಶ್ವವಿದ್ಯಾಲಯದ ಕೃಷಿ ಮಹಾವಿದ್ಯಾಲಯದ 3ನೇ ವರ್ಷದ ಕೃಷಿ ವ್ಯವಹಾರ ನಿರ್ವಹಣೆ ವಿಭಾಗದ ವಿದ್ಯಾರ್ಥಿಯಾಗಿದ್ದೇನೆ. ನಾನಿಂದು ಬಾಳೆಯಲ್ಲಿ ಇಳುವರಿ ಹೆಚ್ಚಿಸಲು ಬಾಳೆ ಮರಿ ತೆಗೆಯುವ ಎಂಬ ಸಾಧನವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೆ. ರೈತರು ಮೊದಲನೇದಾಗಿ ಬಾಳೆ ಮರಿನ ಯಾಕೆ ತೆಗಿಬೇಕು ಅಂದ್ರೆ, ಬಾಳೆ ಮರಿ ಇರೋದ್ರಿಂದ ಪೌಷ್ಟಿಕಾಂಶಗಳ ಸ್ಪರ್ಧೆ ಉಂಟಾಗುತ್ತೆ ಒಂದು ಗಿಡ ಒಂದು ಗಿಡಕ್ಕೆ. ಮತ್ತೆ ಅಲ್ಲಿ ಕೀಟಗಳ ಮತ್ತು ಡಿಸೀಸ್ಗಳ ಸ್ಪ್ರೆಡ್ ಆಗೋ ಚಾನ್ಸಸ್ ಬೇಗ ಇರುತ್ತೆ. ಅಲ್ಲಿ ಕರೆಕ್ಟ್ ಆಗಿ ಸನ್ಲೈಟ್ ಅಬ್ಸರ್ವ್ ಆಗಲ್ಲ, ಏನೋ ಆಗಲ್ಲ. ಸೊ ಬಾಳೆ ಮರಿ ಇಳುವರಿ ಹೆಚ್ಚಿಸಬೇಕು ಅಂದ್ರೆ ನಾವು ಬಾಳೆ ಮರಿನ ತೆಗಿತಿರ್ಬೇಕು. ರೈತರು ಸಾಮಾನ್ಯವಾಗಿ ಕೊಯ್ತ ಅಥವಾ ಕುಡುಗೋಲನ್ನ ಬಳಸಿ ಬಾಳೆ ಮರಿಯನ್ನು ತೆಗಿತಾರೆ. ಅದೇನಾಗುತ್ತಪ್ಪ ಅಂದ್ರೆ ಪುನಃ ಮತ್ತೆ ಒಂದು ವಾರದಲ್ಲಿ ಮತ್ತೆ ಚಿಗಿಯಕ್ಕೆ ಆರಂಭಿಸುತ್ತೆ. ನಾವು ಮಾಡಿದ ಏನೋ ಎಫೆಕ್ಟಿವ್ನೆಸ್ ಇರಲ್ಲ, ಮತ್ತೆ ಲೇಬರ್ ಕಾಸ್ಟ್ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ನಾವು ಏನ್ ಮಾಡ್ತಿದ್ದೀವಪ್ಪ ಅಂದ್ರೆ, ನಾವೇ ಮನೆಯಲ್ಲಿ ಸುಲಭವಾಗಿ ಒಂದು ಸಾಧನವನ್ನು ಪ್ರಿಪೇರ್ ಮಾಡ್ಕೊಂಡು ಬಾಳೆ ಮರಿಯನ್ನ ಸಂಪೂರ್ಣವಾಗಿ ಬೆಳೆಯುವುದನ್ನ ಸುಲಭವಾಗಿ ಹೋಗಲಾಡಿಸಬಹುದು. ನಾವು ಏನ್ ಮಾಡಕ್ ಅಂದ್ರೆ, ಮೊದಲನೇದಾಗಿ ಒಂದು 3.25 ಅಥವಾ 1 ಇಂಚಿನ ಕಬ್ಬಿಣದ ಪೈಪನ್ನು ತಗೊಂಡು ಅದನ್ನ ನಮಗೆ ಅನುಕೂಲಕ್ಕೆ ತಕ್ಕಂಗೆ ಹೈಟ್ ಇಟ್ಕೋಬೇಕು. ಅದನ್ನ ನಾವು ಟಿ ಆಕಾರದಲ್ಲಿ ಈ ತರ ವೆಲ್ಡಿಂಗ್ ಮಾಡಿಬಿಟ್ಟು, ಇಲ್ಲಿ ನೋಡಿ ಕೆಳಗೆ ನೋಡ್ತಿರ್ಬೋದು, ಇಲ್ಲಿ 2 ಅಥವಾ 3 ಇಂಚ್ ಬಿಟ್ಬಿಟ್ಟು ಇಲ್ಲಿ 5ರಿಂದ 6 ಇಂಚಿನ ಈ ತರ ಕಟ್ ಮಾಡಿ ಅದನ್ನ ರಿಮೂವ್ ಮಾಡಬೇಕು. ಇಲ್ಲಿ ಕಬ್ಬಿಣವನ್ನ ನೆಗೆಸ್ಬೇಕು. ಈ ತರ ನೆಗೆಸ್ಬಿಟ್ಟು ನೋಡಿ, ನಮ್ಗೆ ಅನುಕೂಲಕ್ಕೆ ತಕ್ಕಂಗೆ ಇದನ್ನ ಹೈಟ್ ಇಟ್ಕೋಬೇಕು. 3 ಅಥವಾ 4 ಫೀಟ್ ನಮ್ಗೆ ಹೆಂಗ್ ಅನುಕೂಲ ಆಗುತ್ತೆ ಆ ತರ ಇಟ್ಕೋಬೇಕು. ಇದನ್ನ ಯಾವ ತರ ಉಪಯೋಗಿಸ್ಬೇಕು ಅಂದ್ರೆ, ಮೊದಲು ಕೊಯ್ತ ಅಥವಾ ಕುಡುಗೋಲನ್ನ ಬಳಸ್ಕೊಂಡು ಈ ಬಾಳೆ ಮರಿ ಪಕ್ಕದಲ್ಲಿ ಬರೆಯುವಂತ ಬಾಳೆ ಮರಿಯನ್ನ ಕೊಯ್ಕೋಬೇಕು. ಈ ಕೊಯ್ಕೊಂಡ್ರ ಬಗ್ಗೆ ಏನಾಗುತ್ತೆ, ರೈತರು ಸಾಮಾನ್ಯವಾಗಿ ಇದೇ ತರ ಬಿಟ್ಬಿಡ್ತಾರೆ ಕೊಯ್ದ್ಬಿಟ್ಟು. ಅದೇನಾಗುತ್ತೆ, ಪುನಃ ಇಲ್ಲಿ ಚಿಗಿಯಕ್ಕೆ ಪ್ರಾರಂಭ, ಒಂದ್ ವಾರದಲ್ಲಿ ಮತ್ತೆ ಚಿಗಿಯುತ್ತೆ. ಅದಕ್ಕೋಸ್ಕರ ನಾವು ಈ ಸಾಧನವನ್ನ ಬಳಸ್ಕೊಂಡು ಒಂಥರ ಹಿಂಗ್ ಪ್ರೆಸ್ ಮಾಡಿ ಹಿಂಗ್ ರೊಟೇಟ್ ಮಾಡ್ಬಿಟ್ರೆ ಸಾಕು, ಈ ತರ ಸೆಂಟರ್ ಕೋಲ್ ಬರುತ್ತೆ ನೋಡಿ. ಮತ್ತೆ ಬಂದಿದೆ ನೋಡಿ, ಸೆಂಟರ್ ಕೋಲ್ ಹುಳಿಗರಿ ಬರುತ್ತೆ ನೋಡ್ರಿ. ಇಲ್ಲಿ ಬಂದಿದೆ ನೋಡ್ರಿ, ಒಂದು ಹೋಲಾಗಿದೆ ನೋಡಿ. ಇಲ್ಲಿ ಏನಾಗಪ್ಪ ಅಂದ್ರೆ, ಇಲ್ಲೆಲ್ಲ ಇರುವಂತ ಟಿಶ್ಯೂಗಳೆಲ್ಲ ಡ್ಯಾಮೇಜ್ ಆಗ್ಬಿಟ್ಟು ಇಲ್ಲಿ ನೀರು ಸೇರ್ಕೊಳ್ಳುತ್ತೆ. ಇಲ್ಲಿ ಸುಲಭವಾಗಿ ಮತ್ತೆ ಅದು ಕೊಳೆತೋಗ್ಬಿಡುತ್ತೆ ಒಂದು ವಾರದಲ್ಲಿ. ಇದರಿಂದ ನಾವು ಬಾಳೆ ಮರಿಯನ್ನ ಪುನಃ ಬೆಳೆಯುವುದನ್ನ ಸಂಪೂರ್ಣವಾಗಿ ಹೋಗಲಾಡಿಸಬಹುದು. ಇದು ನಮ್ಮ ಸಾಧನ ಆಗಿದೆ.
ಆದ್ರೆ ಇದು ಕೊಳೆ ರೋಗ ಅಥವಾ ಬೇರು ಕೊಳೆ ರೋಗ ಗುಮ್ಗಿಟ್ರೆ ಗಿಡಕ್ಕೆ ಏನ್ ಮಾಡ?
ಆ ತರ ರೋಗಗಳು ನಾವು ಪ್ರದೇಶದಲ್ಲಿ ಯಾವುದೇ ತರ ಅದು ಯಾವ ತರ ಯಾವ ಪ್ರದೇಶ ಹೆಚ್ಚಿನ ಮಳೆಯಲ್ಲಿ ಆಗುತ್ತೆ ಆ ಪ್ರದೇಶದಲ್ಲಿ ಆ ತರ ರೋಗ ಬರುತ್ತೆ ಸರ್. ಆ ತರ ರೋಗ ಬರೋದನ್ನ ನೀವು ಹೇಗೆ ನಿವಾರಿಸಬಹುದು ಅಂದ್ರೆ, ನೀವು ಸುವಾಸನ ಅಪ್ಲೈ ಮಾಡಿದ್ರೆ ಅದು ಆ ತರ ರೋಗಗಳು ಏನು ಬರಲ್ಲ ಸರ್.
ಹೆಚ್ಚಿನ ಮಳೆ ಆಗೋ ಪ್ರದೇಶಗಳಲ್ಲಿ ಕೊಳೆ ರೋಗ.